ಎಲ್ಲರಿಗೂ ನಮಸ್ತೆ, Shilpa's Gardenಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬನ ಜೀವನದಲ್ಲಿ ಗಾರ್ಡನಿಂಗ್ ಒಂದು ಹವ್ಯಾಸವಾಗಬಾರದೇಕೆ ಎಂಬ ವಿಷಯದ ಬಗ್ಗೆ ಮಾತನಾಡುತ್ತಿದ್ದೇನೆ. ವಿಡಿಯೋದಲ್ಲಿ ನಮ್ಮ ಮನೆಯ ಪರಿಸರದ ದೃಶ್ಯಾವಳಿಗಳನ್ನು ನೀವು ನೋಡಬಹುದು. ಎಷ್ಟೋ ಜನ ಹವ್ಯಾಸದಲ್ಲಿ ಗಾರ್ಡನಿಂಗ್ ಅಂತ ಶಬ್ದ ಕೇಳಿದರೆ ಆಶ್ಚರ್ಯದಿಂದ ನೋಡುವವರು ಇದ್ದಾರೆ. ಅದೇ ರೀತಿ ಗಾರ್ಡನಿಂಗ್ ಮಾಡುವುದು ಸುಮ್ಮನೆ ಸಮಯ ವ್ಯರ್ಥ, ಹಣದ ಖರ್ಚು ಅಂತ ಹೇಳೋರೂ ಇದ್ದಾರೆ. ಹೇಳುವವರ ಮಧ್ಯದಲ್ಲಿ ನಾವು ನಮ್ಮ ಹವ್ಯಾಸವನ್ನು ಮುಂದುವರಿಸುವುದು ಏಕೆ ಹಾಗೂ ಗಾರ್ಡನಿಂಗ್ ಮಾಡುವುದರಿಂದ ಜೀವನದಲ್ಲಿ ಆಗುವ ಬದಲಾವಣೆಗಳ ಬಗ್ಗೆ ನಾನಿವತ್ತು ಮಾತನಾಡುತ್ತೇನೆ. ಗಾರ್ಡನಿಂಗ್ ಮಾಡುವುದರಿಂದ ಮನುಷ್ಯನ ಜೀವನದಲ್ಲಿ ಆಗುವ ಮೊದಲ ಒಳ್ಳೆಯ ಬದಲಾವಣೆ ತಾಳ್ಮೆಯ ಹೆಚ್ಚಳ. ಮನುಷ್ಯನ ಜೀವನದಲ್ಲಿ ತಾಳ್ಮೆ ತುಂಬಾನೇ ಮುಖ್ಯ. ತಾಳಿದವನು ಬಾಳಿಯಾನು ಎಂಬ ಗಾದೆ ಮಾತು ಎಲ್ಲರಿಗೂ ತಿಳಿದೇ ಇದೆ. ಇಂತಹ ತಾಳ್ಮೆ ಒಂದೇ ದಿವಸದಲ್ಲಿ ಮನುಷ್ಯ ಅಳವಡಿಸಲು ಸಾಧ್ಯವಿಲ್ಲ. ಇದು ಅಭ್ಯಾಸದಿಂದ ಬರುವಂತಹ ವಿಷಯ. ತಾಳ್ಮೆ ಇದ್ದವನು ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು. ಇಂತಹ ಒಳ್ಳೆಯ ನಡವಳಿಕೆ ಮೌಲ್ಯಗಳನ್ನು ಕಲಿಯಲು ಗಾರ್ಡನಿಂಗ್ ಸಹಾಯ ಮಾಡುತ್ತದೆ. ಅದು ಹೇಗೆ ಎಂದು ಆಶ್ಚರ್ಯವಾಗುತ್ತಿದೆಯೇ ವೀಕ್ಷಕರೇ? ಕೈತೋಟ ಹೂದೋಟ ಮಾಡುವುದು ಅಷ್ಟು ಸುಲಭದ ಕೆಲಸವಲ್ಲ. ನಾವು ಅದಕ್ಕೆ ನಮ್ಮ ಅಮೂಲ್ಯ ಸಮಯವನ್ನು ಮೀಸಲಿಟ್ಟು ಮಾಡಬೇಕು. ಸುಂದರವಾದ ಗಾರ್ಡನ್ ಆಗಬೇಕಾದರೆ ನಾವು ಸಮಾಧಾನದಿಂದ ಕಾಯಬೇಕು. ಈ ಸಮಾಧಾನದ ಇನ್ನೊಂದು ಹೆಸರೇ ತಾಳ್ಮೆ. ನಮ್ಮ ಗಾರ್ಡನ್ನಲ್ಲಿ ಗಿಡ ಯಾವುದಾದರೂ ಸತ್ತಾಗ ಆಗುವ ನೋವು ಅಷ್ಟಿಷ್ಟಲ್ಲ. ಮರಳಿ ಪ್ರಯತ್ನಪಟ್ಟು ಆ ಗಿಡವನ್ನು ಪುನಃ ನಮ್ಮ ಗಾರ್ಡನ್ನಲ್ಲಿ ನಾವು ಬೆಳೆಸಿ ಅದರಲ್ಲಿ ಹೂ ಬಿಟ್ಟಾಗ ಆಗುವ ಸಂತೋಷ ಪದಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ಈ ಎರಡರಲ್ಲೂ ಅಂದರೆ ಸಮಾಧಾನದಿಂದ ಕಾಯುವುದು, ಮರಳಿ ಪ್ರಯತ್ನ ಪಡುವುದು ಎಲ್ಲವೂ ತಾಳ್ಮೆಯನ್ನೇ ಸೂಚಿಸುತ್ತದೆ. ಗಾರ್ಡನಿಂಗ್ ಮಾಡುವುದರಿಂದ ನಮಗಾಗುವ ಎರಡನೆಯ ಒಳ್ಳೆಯ ಉಪಯೋಗ ಪರಿಸರದ ಜೊತೆ ಬಾಂಧವ್ಯ. ಗಾರ್ಡನಿಂಗ್ ಮಾಡುವುದರಿಂದ ಮನುಷ್ಯ ಪರಿಸರದ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಬಹುದು. ಪಕ್ಷಿ, ಪ್ರಾಣಿ, ಗಿಡ, ಮರಗಳ ಜೊತೆ ಬಾಂಧವ್ಯ ಬೆಳೆದು ಪರಿಸರವನ್ನು ಹತ್ತಿರದಿಂದ ಅನುಭವಿಸುವ ಅವಕಾಶ ಸಿಗುತ್ತದೆ. ಅದೇ ರೀತಿ ಪಕ್ಷಿ ಪ್ರಾಣಿಗಳ ಚಲನವಲನೆ, ಆಹಾರ ಪದ್ಧತಿ ಎಲ್ಲವನ್ನೂ ಹತ್ತಿರದಿಂದ ತಿಳಿಯಬಹುದು. ಪರಿಸರದೊಂದಿಗೆ ಯಾವ ಮನುಷ್ಯ ತುಂಬ ಸಮಯ ಕಳೆಯುತ್ತಾನೋ ಅವನು ತುಂಬ ವರ್ಷ ಆರೋಗ್ಯವಾಗಿರಲು ಸಾಧ್ಯ.
ಗಾರ್ಡನಿಂಗ್ ಮಾಡುವುದರಿಂದ ಮನುಷ್ಯನ ಜೀವನದಲ್ಲಿ ಆಗುವ ಮೂರನೆಯ ಒಳ್ಳೆಯ ಪರಿಣಾಮ ಆರೋಗ್ಯದಲ್ಲಿ ಸುಧಾರಣೆ. ಗಾರ್ಡನಿಂಗ್ ಮಾಡುವಾಗ ನಮ್ಮ ಮನಸ್ಸು ಅಲ್ಲಿ ಮಾಡುವ ಕೆಲಸದ ಬಗ್ಗೆ ಯೋಚಿಸುವುದರಿಂದ ಯಾವುದೇ ರೀತಿಯ ಬೇಡದ ಆಲೋಚನೆಗಳು ನಮಗೆ ಬರುವುದಿಲ್ಲ. ನಕಾರಾತ್ಮಕತೆ ದೂರವಾಗಿ ಮನಸ್ಸಿಗೆ ಖುಷಿ ಸಿಗುತ್ತದೆ. ದೈಹಿಕ ಆರೋಗ್ಯದಂತೆ ಮಾನಸಿಕ ಆರೋಗ್ಯವು ತುಂಬಾ ಮುಖ್ಯ. ಅದೇ ರೀತಿ ಗಾರ್ಡನಿಂಗ್ ಮಾಡುವುದರಿಂದ ಅದು 10 ನಿಮಿಷ ಇರಲಿ ಅಥವಾ ಅರ್ಧ ಗಂಟೆ ಇರಲಿ, ಅಷ್ಟು ಹೊತ್ತು ನಾವು ಮಾಡುವ ಗಾರ್ಡನಿಂಗ್ ಕೆಲಸದಿಂದ ದೈಹಿಕ ವ್ಯಾಯಾಮ ದೇಹಕ್ಕೆ ಸಿಕ್ಕಿ ಆರೋಗ್ಯ ಸುಧಾರಿಸುತ್ತದೆ. ದೇಹದಲ್ಲಿ ರಕ್ತ ಸಂಚಾರ ಉತ್ತಮಗೊಳ್ಳುತ್ತದೆ. ತುಂಬ ವರ್ಷ ಜೀವಿಸಲು ಸಾಧ್ಯವಾಗುತ್ತದೆ. ನಿಮಗೆ ತಿಳಿದಂತೆ ಗಿಡಗಳು ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಂಡು ಆಮ್ಲಜನಕವನ್ನು ಪರಿಸರಕ್ಕೆ ಕೊಡುತ್ತವೆ. ಹೆಚ್ಚು ಹೆಚ್ಚು ಗಿಡವನ್ನು ನಾವು ಬೆಳೆಸುವುದರಿಂದ ನಮ್ಮ ಉಸಿರಾಟಕ್ಕೆ ಅಗತ್ಯವಿರುವ ಆಕ್ಸಿಜನ್ ನಮ್ಮ ಅಂಗಳದಲ್ಲೇ ನಮಗೆ ಯಥೇಚ್ಛವಾಗಿ ಸಿಗುತ್ತದೆ. ಯಾವ ಮನುಷ್ಯ ಗಾರ್ಡನಿಂಗ್ ಮಾಡುತ್ತಾನೋ ಅವನು ಶುದ್ಧವಾದ ಗಾಳಿಯನ್ನು ಉಸಿರಾಡಲು ಸಾಧ್ಯವಾಗುತ್ತದೆ. ಗಾರ್ಡನಿಂಗ್ ಮಾಡುವುದರಿಂದ ನಮಗಾಗುವ ನಾಲ್ಕನೆಯ ಒಳ್ಳೆಯ ಉಪಯೋಗ ಸೃಜನಶೀಲತೆಯ ಹೆಚ್ಚಳ. ಗಾರ್ಡನಿಂಗ್ ಮಾಡುವಾಗ ನಾವು ನಮ್ಮ ಹೂದೋಟವನ್ನು ಸುಂದರವಾಗಿಸುವ, ಪಾಟ್ಗಳನ್ನು ಬೇರೆ ಬೇರೆ ರೀತಿ ಜೋಡಿಸಿ ಅಲಂಕರಿಸುವ, ಯಾವ ರೀತಿ ನಾವು ಗಾರ್ಡನಿಂಗನ್ನು ಸುಂದರವಾಗಿಸಬಹುದು, ಸ್ಟೈಲಿಶ್ ಮಾಡಬಹುದು, ಈ ಗಿಡಕ್ಕೆ ಹೇಗೆ ಹೊಸ ಲುಕ್ ಕೊಡಬಹುದು, ಸುಲಭವಾಗಿ ಹೇಗೆ ಗಿಡವನ್ನು ಬೆಳೆಸಬಹುದು ಎಂದೆಲ್ಲ ಯೋಚಿಸುತ್ತೇವೆ. ಇದರಿಂದ ನಮ್ಮ ಕ್ರಿಯೇಟಿವಿಟಿ ಹೆಚ್ಚುತ್ತದೆ. ಮೆದುಳು ಕ್ರಿಯಾಶೀಲವಾಗಲು ಇದರಿಂದ ಸಾಧ್ಯವಾಗುತ್ತದೆ. ಜೀವನದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವುದು ತುಂಬ ಮುಖ್ಯ. ಗಾರ್ಡನಿಂಗ್ ಮಾಡುವುದರಿಂದ ಮನುಷ್ಯನ ಜೀವನದಲ್ಲಿ ಆಗುವ ಐದನೆಯ ಬದಲಾವಣೆ ಎಲ್ಲರನ್ನೂ ಪ್ರೀತಿಸುವ ಗುಣವನ್ನು ಅವನು ಬೆಳೆಸುವುದು. ಸಹವಾಸ ದೋಷ ಎಂಬ ಒಂದು ಮಾತು ಇದೆ. ಯಾವಾಗ ಸಹವಾಸ ಒಳ್ಳೆಯದಾಗಿರುತ್ತದೋ ಆಗ ಅದರ ಪರಿಣಾಮವೂ ಒಳ್ಳೆಯದಾಗಿರುತ್ತದೆ. ಈ ಮಾತು ಈಗ ಏಕೆ ಹೇಳುತ್ತಿದ್ದೇನೆ ಎಂದು ಆಶ್ಚರ್ಯವಾಗುತ್ತಿದೆಯೇ? ಎಲ್ಲರಿಗೂ ತಿಳಿದಂತೆ ಗಾರ್ಡನಿಂಗ್ ಮಾಡುವವರು ಯಾವಾಗಲೂ ಗಿಡ ಮರಗಳ ಸಹವಾಸದಲ್ಲೇ ಇರುತ್ತಾರೆ. ಮರಗಳು ನಮಗೆ ಜಗತ್ತನ್ನೇ ಪ್ರೀತಿಸುವ ಒಂದು ಒಳ್ಳೆಯ ಗುಣವನ್ನು ಕಲಿಸುತ್ತವೆ. ಅದು ಹೇಗೆಂದರೆ, ಮರದ ಗೆಲ್ಲನ್ನು ಕಡಿದರೆ ಮರ ಮತ್ತೆ ಚಿಗುರಿ ಕಾಯಿ ಕೊಟ್ಟು ಗೆಲ್ಲನ್ನು ಕಡಿದ ನಮಗೆ ಸಿಹಿಯಾದ ಹಣ್ಣನ್ನು ಕೊಡುತ್ತದೆ. ಆದ್ದರಿಂದ ಇಂತಹ ಒಳ್ಳೆಯ ಸಹವಾಸವನ್ನು ಮನುಷ್ಯ ಮಾಡಿದರೆ ಅವನೂ ಕೂಡ ಜಗತ್ತನ್ನು ಪ್ರೀತಿ ಮಾಡುವ ಒಳ್ಳೆಯ ಗುಣವನ್ನು ಕಲಿಯುತ್ತಾನೆ ಎಂಬುದು ನನ್ನ ಅನಿಸಿಕೆ.
ಅದೇ ರೀತಿ ಸಸ್ಯಗಳು ನಮ್ಮ ಜೊತೆ ಮಾತನಾಡೋದಿಲ್ಲ. ಗಾರ್ಡನಿಂಗನ್ನು ಮಾಡುವಾಗ ಆ ಸಸ್ಯಗಳನ್ನು ನಾವು ಪ್ರೀತಿಯಿಂದ ನೋಡಿಕೊಳ್ಳುತ್ತೇವೆ. ಇಂತಹ ಪ್ರೀತಿಯಿಂದ ನೋಡಿಕೊಳ್ಳುವ ಮನುಷ್ಯನ ಜೀವನದಲ್ಲಿ ಎಲ್ಲರ ಬಗ್ಗೆಯೂ ಈ ರೀತಿಯ ಒಳ್ಳೆಯ ಪ್ರೀತಿಯ ಭಾವನೆ ಬರಲು ತುಂಬ ಸಮಯ ಹಿಡಿಯುವುದಿಲ್ಲ ಎಂಬುದು ನನ್ನ ಅಭಿಮತ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.